ಹೇಳಿದ್ದಾರೆ, ಅದನ್ನೇ ಇನ್ನೊಂದು ಸ್ವಲ್ಪ ಹೇಳ್ತೀನಿ ಅಷ್ಟೇ. ಸುಮಾರು ಎಂಟು ಗಂಟೆಗೆ ಫಸ್ಟ್ ಸೀನ್ ಶೂಟ್ ಮಾಡೋಕ್ಕೆ ಶುರು ಮಾಡಿದ್ವಿ. ಒಂದು ಟೈಮಲ್ಲಿ ಸ್ಟಾರ್ಟಿಂಗ್ ಸೀನ್ ನಮ್ಮದು ಮಾತ್ರ ಇರುತ್ತೆ, ಬಟ್ ನಾವು ತಪ್ಪು ಮಾಡಿದಾಗ ಪುನಃ ರೀಟೇಕ್ ಅಲ್ಲೇ ತೊಗೋತಾ ಇದ್ವಿ. ಇಲ್ಲಿ ಸಾಂಗಲ್ಲಿ ಇನ್ನೊಂದು ಚಾಲೆಂಜ್ ಇದ್ದಿದ್ದು ಏನಂದರೆ, ಒಂದು ಮ್ಯೂಸಿಕ್ಕು ಪ್ಲಸ್ಸು ಲೈಟ್ಸು ಮತ್ತು ಆರ್ಟಿಸ್ಟ್ ಮೂರು ಜನನು ಒಂದೇ ಟೈಮಲ್ಲಿ ಮಾಡಬೇಕಾಯ್ತು. ಕೆಲವು ಟೈಮಲ್ಲಿ ಲೈಟ್ಸು ಮಾಡೋರು ತಪ್ಪು ಮಾಡ್ತಾಯಿದ್ರು. ಬಟ್ ಮಧ್ಯರಾತ್ರಿ ಒಂದು ಗಂಟೆ ಅಷ್ಟು ಟೈಮಲ್ಲಿ ಎಲ್ರಿಗೂ ಪೇಷನ್ಸ್ ಹೊರಟೋಗಿತ್ತು. ನಾನು ಹೋಗ್ಬಿಟ್ಟು ಹೇಳಿದೆ, ಶೀಲಮ್ ಸರ್ ಪರವಾಗಿಲ್ಲ ಸರ್, ಒಂದು ಮಧ್ಯ ಬ್ಲ್ಯಾಕಲ್ಲಿ ಚುಚ್ಚೀಟ್ ಮಾಡಿಬಿಟ್ಟು ಮಾಡಿಬಿಡೋಣ ಅಂತ. ಇಲ್ಲ ಸರ್, ನಾವು ಒಂದೂವರೆ ತಿಂಗಳು ನಾವು ಪ್ರಾಕ್ಟೀಸ್ ಮಾಡಿದ್ದೀವಿ, ಇಲ್ಲ ಮಾಡೋಣ, ಇನ್ನೊಂದು ಮಾಡೋಣ, ಇನ್ನೊಂದು ಇನ್ನೊಂದೊಂದು ಅಂದ್ಬಿಟ್ಟು ಫಸ್ಟ್ ಟೇಕ್ ಓಕೆ, ಫೈನಲಾಗಿ ಓಕೆ ಆಗಿದೆ ಐದು ನಲ್ವತ್ತರಲ್ಲೇನೋ ಆಗುತ್ತೆ. ಬಟ್ ಇದರಲ್ಲಿ ಇನ್ನೊಂದು ತುಂಬ ಸ್ಪೆಷಲ್ ಏನಂದರೆ, ಅಲ್ಲ ಇದರಲ್ಲಿ ಸೆಟ್ಟಲ್ಲಿ ಇದ್ದಿದ್ದು ಪ್ರತಿಯೊಬ್ಬರು ಕಾಫಿ ಟೀ ಕೊಡೋರು ಸಹ ಬಂದು ತುದಿಗಾಲಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರು. ಸೊ ಫೈನಲ್ ಆದಾಗ ಎಲ್ಲರೂ ಚಪ್ಪಾಳೆ ಇದೆಯಲ್ಲ, ಅದು ತುಂಬ ಖುಷಿ ಆಯಿತು. ಸರ್ ಸರ್ ಖರ್ಚು ಎಷ್ಟಾಯಿತು ಅನ್ನೋದಕ್ಕಿಂತ ಒಂದು ಏಳ್ನೂರ ಐವತ್ತು ಎಮ್ ಎಲ್ ಬೇವರು ಡೇವಿಡ್ ವಿಲಿಯಮ್ ಸರ್ ಬಾಡಿಯಿಂದ ಬಂದಿದೆ.
ಕರೆಕ್ಟ್ ಪ್ರಶ್ನೆ ನಿರ್ಮಾಪಕರಿಗೆ.
ವೇಸ್ಟ್ ಆಗಲ್ಲ ಸರ್ ಬೇವರು. ನಾನು ತುಂಬ ಸ್ಪೆಷಲ್ ಏನು ಅಂದರೆ, ಒಂದು ಸಳ ಪ್ರೇಮ ಕಥೆಯಲ್ಲೂ ಅಷ್ಟೇ ವೀರ್ ಸಮರ್ಥರು ತುಂಬ ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ರು. ಇದರಲ್ಲಿ ಸಾಂಗ್ ಮಾತ್ರ ಅಲ್ಲ, ಅವ್ರದ್ದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ನನಗೆ ತುಂಬ ಇಷ್ಟ. ಕೆಲವು ಮ್ಯೂಸಿಕಲ್ಲೇ ಭಯ ಪಡಿಸ್ತಾರೆ ಸಿನಿಮಾದಲ್ಲಿ. ಇಡೀ ಸಿನಿಮಾದಲ್ಲಿ ಅವರು ಒಬ್ಬ ಆರ್ಟಿಸ್ಟ್ ಥರ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿದೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. ಅದೆಲ್ಲ ಟೆಕ್ನಿಕಲಾಗಿ ಗೊತ್ತಿಲ್ಲದೆ ಇದ್ದರು ಸಿನಿಮಾ ನೋಡಿದಾಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನಂಗೆ ತುಂಬ ಇಷ್ಟ ಆಯಿತು ಸರ್. ಅದಕ್ಕಿಂತ ಥಿಯೇಟ್ರಿಗೆ ಬಂದು ನೋಡ್ಬೇಕು ಸರ್, ಆವಾಗ ಅವ್ರ ಜೊತೆ ನಾವು ಇನ್ನೊಂದಷ್ಟು ಸಿನಿಮಾ, ಒಳ್ಳೊಳ್ಳೆ ಸಿನಿಮಾಗಳು, ದೊಡ್ಡ ಬಜೆಟ್ ಸಿನಿಮಾಗಳು ಮಾಡ್ತೀವಿ.
ಖಂಡಿತ ಖಂಡಿತ. ಹೌದು, ಒಳ್ಳೆ ಒಳ್ಳೆ ಮೆಸೇಜ್ ಅದು.